ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಇವಾಗ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ಇವಾಗ ಶ್ರೀಮಾನ್ ಶ್ರೀ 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 ಶ್ರೀಮಾನ್ ವಿಷ್ಣು ದೇವರಿಗೆ ಅವಹೇಳನ ಮಾಡಿದ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅವರು ಮಧ್ಯಪ್ರದೇಶದಲ್ಲಿ ಒಂದು ದೇವಸ್ಥಾನದ ಬಗ್ಗೆ, ಅದು ವಿಗ್ರಹ ಹಾನಿಯಾಗಿದೆ, ಅದನ್ನು ಸರಿ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳೋಕ್ಕೆ ಹೋದರೆ, BR Gavai ಅವರು ಒಂದು ಉತ್ತರ ಹೇಳಿದ್ರು. ಏನಂತ? ಅವ್ರದ್ದು ಶಿರ ಹೋಗ್ಬಿಟ್ಟಿದೆ ವಿಷ್ಣುದು, ಅದನ್ನೀಗ ಬದಲಿ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ, ನೀವು ನಿಮ್ಮ ದೇವ್ರನಿಗ ಹೋಗಿ ಹೊಲಿಸ್ಕೊಂಡು ಕೇಳ್ಕೊಳ್ಳಿ, ಹೌದು ಅದೇ ಸರಿಯಾಗುತ್ತೆ ಹಂಗಂತ ಹೇಳ್ತಾರೆ. ಮತ್ತು ಇವರ ಫೈಲ್ನೀಗ ವಜಾ ಮಾಡ್ತಾರೆ. ಯಾರ ಫೈಲು? ನಮ್ಮ ಲಾಯರ್ ಕಿಶೋರ್ ರಾಕೇಶ್, ಬಿಹಾರದವರು. ಗವಾಯ್ ಅವರು ಇವ್ರಿಗೆ ವಜಾ ಮಾಡಿಬಿಡ್ತಾರೆ ಫೈಲ್ನೀಗ. ಅದಕ್ಕೆ ಇವರು ಕೋಪಿತಗೊಂಡು ಏನು ಮಾಡ್ತಾರೆ, ತಮ್ಮ ಕಾಲಲ್ಲಿರ್ತಕ್ಕಂಥ ಶೂನಿಗ ತೆಗೆದು ಗವಾಯಿ ಮೇಲೆ ಎಸಿತಾರೆ. ಗವಾಯಿಗೆ ಬೀಳಲ್ಲ, ಪಕ್ಕದವ್ರಿಗೆ ಬೀಳುತ್ತೆ. ಆವಾಗ ಇವರು ಸನಾತನ ಧರ್ಮಕ್ಕೆ ವಿರೋಧವಾಗಿ ಮಾಡಿದ್ರೆ ನಾನು ಹಿಂಗೇನೇ ಮಾಡೋದು ಅಂತ ಹೇಳ್ಬಿಟ್ಟು ಬಂದ್ಬಿಡ್ತಾರೆ. ಆದರೆ ಕೋರ್ಟು, ಪೊಲೀಸು ಎಲ್ಲ ಅವ್ರನ್ನ ಅರೆಸ್ಟ್ ಮಾಡಿ 3 ಗಂಟೆ ತಪಾಸಣೆ ಮಾಡಿ ಅವ್ರನ್ನೀಗ ಮತ್ತು ಗವಾಯಿ ಅವರು ಹೇಳ್ತಾರೆ, ಅವ್ರನ್ನ ಬಿಟ್ಬಿಡಿ, ಅವ್ರ ಮೇಲೆ ಯಾವುದೇ ಆದ ಕೇಸ್ ಆಗೋದು ಬೇಡ ಅಂತ ಹೇಳ್ತಾರೆ. ಆದರೆ ಅವರು 3 ಅವರ್ ಇಟ್ಕೊಂಡು ಆಮೇಲೆ ಇವ್ರನ್ನೀಗ ಕಿಶೋರ್ ಅವ್ರನ್ನ ಬಿಡ್ತಾರೆ. ಬಿಟ್ಟಾದಮೇಲೆ CNN TVಗೆ ಇವರು ಒಂದು ಸಂದರ್ಶನ ಕೊಡ್ತಾರೆ. ನಾನು ಹೇಳಿರ್ತಕ್ಕಂಥದ್ದು ಮತ್ತು ನಾನು ಮಾಡಿರ್ತಕ್ಕಂಥದ್ದು ನಾನು ಬದ್ಧನಾಗಿರ್ತೀನಿ ಅಂತ ಹೇಳ್ತಾರೆ. ಎಷ್ಟು ಕೆಚ್ಚದೆಯಿಂದ ಹೇಳ್ತಾರೆ ನೋಡಿದ್ರಾ? ಹಾಂ, ಆ ಕೆಚ್ಚದೆ ಬೇಕು ಆ ಹಿಂದೂಗೆ, ಆ ಕೆಚ್ಚದೆ ಇದೆಯಲ್ಲ ಅಂತ ನನಗೆ ಖುಷಿ ಆಯಿತು. ಆದರೆ ನಾನು ಇನ್ನೊಂದು ಏನಪ್ಪ ಹೇಳ್ತೀನಿ ಅಂದರೆ, ಇವರೊಬ್ಬರೇ ಅಲ್ಲ, ಈ ಥರದವ್ರು ಇನ್ನೂ 108 ಜನ ಇದ್ದಾರೆ ನಮ್ಮ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾಯಕರೆಲ್ಲರೂ. ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ, ಮತ್ತು ಈಗ ಇನ್ನೊಬ್ಬ ಹೊಸ ಉಟ್ಕೊಂಡವನೇ ಯಾರು, ರಾಜಣ್ಣ ಅಂತೆ. ಅವನು ಹೇಳ್ತಾನೆ ಸಾವಿರಿಂದನೇ ಗೆದ್ದಿದ್ದಂತೆ, ಸಾವಿರಿಂದನೇ ಇದನ್ನು ಮಾಡ್ಕೊಂಡಿದ್ದಂತೆ. ಹಿಂದೂಗಳೇನು ಓಟೇ ಹಾಕ್ಲಿಲ್ವ ಅವ್ರಿಗೆ ಹಂಗಾರೆ ಇವ್ರಿಗೆಲ್ಲ? ಹಾಂ, ಹೇಳ್ಬಿಡ್ಲಿ ಅವರು, ಹಿಂದೂಗಳ ಓಟ್ ಬೇಡ ಹಂಗಂತ. ಅವಾಗ ನೋಡು, ಅವಾಗ ತಮಾಷೆನೀಗ. ಹಾಂ, ಈ ಥರ ಎಲ್ಲ ಮಾತಾಡ್ತಾರೆ. ಇವ್ರಿಗೆ ಈ ಗವಾಯಿ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಹೇಳಿ ಜನರೇ?
ನಾವು 140 ಕೋಟಿ ಜನರಲ್ಲಿ ಕಮ್ಮಿ ಅಂದ್ರೂ ಹಿಂದೂಗಳು 100 ಕೋಟಿ ಇದ್ದೀವಿ. 100 ಕೋಟಿ ಬಹುಸಂಖ್ಯಾತರ ಪೂಜಾ ಪುನಸ್ಕಾರಗಳಿಗೆ ಈ ಕೋರ್ಟು ಯಾವಾಗೂ ಹಿಂಗೆ ನಡ್ಕೊಳ್ಳುತ್ತೆ. ನೂಪುರ್ ಶರ್ಮಾ ವಿಷಯದಲ್ಲೂ ಇದೇ ಥರ ಮಾಡ್ತು. ಮತ್ತು ಮೊನ್ನೆ ಮಧ್ಯಪ್ರದೇಶದಲ್ಲಿ ಒಂದು ರೋಡಲ್ಲೆಲ್ಲ ಮನೆ ಕಟ್ಕೊಂಡಿದ್ರು, ಅದಕ್ಕೆ ಇದೇ ರೀತಿ ಹೇಳ್ತು. ಆಯಿತಾ? ಮತ್ತು ಇವರು ಕೋರ್ಟ್ ಇರೋದು ಏನಕ್ಕೆ? ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ವಿಷಯನೀಗ ಜನರಿಗೆ ಮುಟ್ಸು ಅಂತ. ಇವರು ವೈಯಕ್ತಿಕ ವಿಚಾರ ಬೇಕು, ಎಷ್ಟು ಬೇಕು? ಇವರು ವೈಯಕ್ತಿಕವಾಗಿ 1% ಇಲ್ಲ 2% ಹೇಳಬೇಕು. ಇನ್ನು ಬಾಕಿ ಎಲ್ಲ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಇದರಲ್ಲೇ ಚರ್ಚೆ ಆಗಬೇಕು. ಅರ್ಥ ಆಯ್ತಾ? ತೀಕ್ಷ್ಣವಾಗಿ ಯೋಚನೆ ಮಾಡಬೇಕು. ನಾನು ಏನಾರು ಹೇಳಿ ನಾನು ಸಮಾಜಕ್ಕೆ ಏನಾರು ಘಾತಕ ಶಕ್ತಿ ಏನಾರು ಮಾಡ್ತಾ ಇದ್ದೀನಾ ಇಲ್ವಾ ಅಂತ. ಇದು ಘಾತಕನೇ ಇದು. ಹೌದು, ನೀವು ಎಸ್ ಸಿನೋ SC candidate ಅಂತ ಹೇಳ್ತಾ ಇದ್ದಾರೆ. ಇವರು ಸೂ ಎಸ್ತವರು ST candidate ಅಂತ ಹೇಳ್ತಾವ್ರಲ್ಲ, ಹಂಗಾರೆ ಇದು ಸರಿ ಅಂತನಾ? ನೀನು ನಾನು ಇಬ್ಬರು ಆಟ ಆಡ್ಕೊಂಡು, ನೀವಿಬ್ಬರು ಆಟ ಆಡ್ಕೊಡ್ತಾರೆ ಜನ ಯಾಕೆ ಇಷ್ಟೊಂದು ಕೋಟ್ಯಾಂತರ ಜನ ನಿಮಗೆ ಊಟ ಸಂಬಳ ಎಲ್ಲ ಕೊಡಬೇಕು? ಹಾಂ, ನಾವೆಲ್ಲ ಕೊಡ್ತಕ್ಕಂಥ ಸಂಬಳದ ದುಡ್ಡು ನಿಮ್ಮ ಡ್ಯೂಟಿ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ನಮ್ಮ ತೆರಿಗೆ ಹಣದಿಂದ ನಿಮಗೆಲ್ಲ ಸಂಬಳ ನಡೆಯೋದು. ತೆರಿಗೆ ಕಟ್ಟೋದು ನಿಲ್ಲಿಸ್ಬಿಟ್ರೆ ಆ ಹಿಂದೂಗಳು ನಿಮ್ಮದೇನು ನಡೆಯಲ್ಲ. ದಯವಿಟ್ಟು ಗವಾಯಿ ಅವರೇ, ಇದು ಇಲ್ಲಿಗೆ ನಿಲ್ಲಿಸಿ. ಮುಂದೆ ಕ್ಷಮೆ ಕೇಳಿ, ನೀವು ಒಂದು ಕ್ಷಮೆ ಕೇಳಿ. ರಾಜ್ಯದ ದೇಶದ ಜನತೆ ಮಧ್ಯೆ ಬಂದು ನಿಂತ್ಕೊಂಡು ಎಷ್ಟು ಸಾವಿರ ಜನ ನಿಮ್ಮನ್ನೀಗ ಟೀಕೆ ಮಾಡ್ತಾಯಿದ್ದಾರೆ ಅಂತ ಗೊತ್ತಾ? ಪಬ್ಲಿಕ್ಕಿಗೆ ಬಂದುಬಿಟ್ಟಿದ್ದೀರಾ. ಒಬ್ಬ ಚೀಫ್ ಜಸ್ಟಿಸ್ಸು ಈ ರೀತಿ ಕೀಳು ಮಟ್ಟಕ್ಕೆ ಇಳಿದಂಥದ್ದು ವ್ಯಕ್ತಿ ಯಾರೂ ಇಲ್ಲ. ನನಗೆ ಸಣ್ಣ ವಯಸ್ಸಿಂದನೂ ನಾನು ಚೀಫ್ ಜಸ್ಟಿಸ್ಗೆ ಹಿಂಗೆಲ್ಲ ಹೇಳಿದ್ರು ಅಂತ ಇಲ್ಲ, ನೀವು ಇಳ್ದಿದ್ದೀರ. 100 ಕೋಟಿ ಜನ ಏನಾದ್ರು ಎದ್ದರೆ ನಿಮ್ಗೆ ಏನಾಗ್ಬೋದು ಅಂತ ಒಂದು ಸತಿ ಯೋಚನೆ ಮಾಡಿ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಓಂ ನಮೋ ನಾರಾಯಣ.